NMMS ಪರೀಕ್ಷೆ 22-23ರಲ್ಲಿ ಪತ್ರಿಕೆ 2ರಲ್ಲಿ ಸ್ಯಾಟ್ ಇರ್ತದ. ಆ ಸ್ಯಾಟ್ ಅಲ್ಲಿನೂ ಕೂಡ ವಿಜ್ಞಾನ ವಿಭಾಗ ಇರ್ತದ. ಆ ವಿಜ್ಞಾನ ವಿಭಾಗದಿಂದ 35 ಪ್ರಶ್ನೆಗಳು ಬರ್ತಾವ. ಸೊ ಇವತ್ತು 11ನೇ ಪಾಠ ಜೀವಕೋಶ ರಚನೆ ಮತ್ತು ಕಾರ್ಯಗಳು ಅಂತಕ್ಕಂಥ ಪಾಠದ ಮೊದಲ ಭಾಗದಲ್ಲಿ 20 ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ತಂದಿದ್ದೀನಿ. ಸೆಕೆಂಡ್ ಪಾರ್ಟ್ ಅಲ್ಲಿನೂ ಕೂಡ 20 ಕ್ವಶನ್ಸ್ಗಳನ್ನ ಲೈನ್ ಅಪ್ ಅನ್ನ ಮಾಡಿದ್ದೀವಿ. ಸೊ ದಯಮಾಡಿ ಈ ವಿಡಿಯೋವನ್ನ ತಾವು ಲೈಕ್ ಮಾಡಬೇಕು ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ಗಳನ್ನ ಮಾಡಬೇಕು. ಹಿಂದಿನ ವಿಡಿಯೋ ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ NMMS 22-23 S ವಿಜ್ಞಾನ ಅಂತಕ್ಕಂಥದ್ದು ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅದನ್ನು ಒತ್ತಿ ನೋಡಿದ್ರೆ ಸೊ ಇಲ್ಲಿಯವರೆಗೆ ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಕಾಣಸಿಗ್ತವೆ. ಅಷ್ಟಲ್ಲದೆ ಸೊ ನೀವು ಈ ವಿಡಿಯೋವನ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ತಾವು ಫಸ್ಟ್ ಆಗಿ ಪಡಿತೀರಿ ಮತ್ತು ವಿಡಿಯೋಗಳನ್ನ ಸಹಿತ ಎಲ್ಲಕ್ಕಿಂತ ಮೊದಲಿಗೆ ನೋಡ್ತೀರಿ. ನಾವು 8ನೇ ತರಗತಿಯಲ್ಲಿ ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ಕಲಿಕಾ ಚೇತರಿಕೆಗೆ ವಿಡಿಯೋಗಳನ್ನ ಹಾಕ್ತಾ ಇದ್ದೀವಿ. ಅಷ್ಟಲ್ಲದೆ ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ರಾಜ್ಯ ಪಠ್ಯಪುಸ್ತಕಗಳಲ್ಲಿರ್ತಕ್ಕಂಥ ಪಾಠಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನ ಸಹಿತ ಹಾಕಿದ್ದೀವಿ NMMS ವಿಷಯದಲ್ಲಿ. ಸೊ ನೀವು ವಿಜ್ಞಾನ ವಿಷಯದ ಜೊತೆಗೆ ಅಷ್ಟಲ್ಲದೆ ಸಮಾಜ ವಿಜ್ಞಾನ ವಿಷಯದ ವಿಡಿಯೋಗಳನ್ನ ಸಹಿತ ತಪ್ಪದೇ ನೋಡಬೇಕು. ಆ ವಿಡಿಯೋಗಳನ್ನ ಸಹಿತನೂ ಕೂಡ ಹಾಕಿದ್ದೀವಿ. ಅದಕ್ಕೆ ಪ್ಲೇಲಿಸ್ಟ್ ಲಿಂಕ್ ಇದೆ, NMMS ಪರೀಕ್ಷೆ 22-23 ಸಮಾಜ ವಿಜ್ಞಾನ FASA ಎಕ್ಸಾಮಿನೇಷನ್ಗೆ ಅನುಕೂಲವಾಗ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀವಿ. ಮೋಸ್ಟ್ ಇಂಪಾರ್ಟೆಂಟ್ ನಮ್ಮದೇ ಆಗಿರ್ತಕ್ಕಂಥ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, study with PARASHURAM ಅಂತ. ಅದರ ಲಿಂಕ್ ಅನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಏನಾದರೂ ಡೌಟ್ ಅನಿಸಿದ್ರೆ ತಾವುಗಳು ಈ ಕಮೆಂಟ್ ಅಲ್ಲಿ ತಮ್ಮ ವಿಡಿಯೋದ ಕಮೆಂಟ್ ಸೆಷನ್ ಅಲ್ಲಿ ತಮ್ಮ ಅನಿಸಿಕೆಗಳನ್ನ ತಾವುಗಳು ಪೋಸ್ಟ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಸೊ ಎಲ್ಲದಕ್ಕೆ ಮುಂಚೆ ಸೊ ಫಸ್ಟ್ ಆಫ್ ಆಲ್ ವಿಡಿಯೋಗಳನ್ನ ಲೈಕ್ ಹಾಗೂ ಶೇರ್ ಮಾಡಲು ಮರೆಯದಿರಿ. ಇವತ್ತಿನ ಮೊದಲ ಪ್ರಶ್ನೆ ಇತ್ತು, ಎಲ್ಲ ಜೀವಿಗಳು ಯಾವ ಸಣ್ಣ ಭಾಗಗಳಿಂದ ಮಾಡಲ್ಪಟ್ಟಿದೆ ಅಂತ ಕೇಳಿದ್ದಾರೆ. ಸೊ ಎಲ್ಲ ಜೀವಿಗಳು ಅಂಗಗಳು ಅಂತಕ್ಕಂಥ ಸಣ್ಣ ಭಾಗಗಳಿಂದ ಮಾಡಲ್ಪಟ್ಟಿದ್ದಾವೆ. ಸೊ ಅಂಗಗಳದ್ದನ್ನು ಕೂಡ ಸಣ್ಣ ಭಾಗಗಳನ್ನು ನಾವೇನ್ ಮಾಡ್ತೀವಿ, ಕಾಣ್ತೀವಿ. ಪ್ರಶ್ನೆ 2, ಒಂದು ಜೀವಿಯ ಅತ್ಯಂತ ಸಣ್ಣ ಜೀವಂತ ಭಾಗಕ್ಕೆ ಏನಂತ ಕರಿತೀವಿ? ಒಂದು ಜೀವಿಯ ಅತ್ಯಂತ ಸಣ್ಣವಾಗಿರ್ತಕ್ಕಂಥ ಜೀವಂತವಾಗಿರ್ತಕ್ಕಂಥ ಭಾಗಕ್ಕೆ ಜೀವಕೋಶ ಅಥವಾ ಸೆಲ್ ಅಂತ ಏನ್ ಮಾಡ್ತೀವಿ, ಕರಿತೀವಿ. ಜೀವಕೋಶಗಳನ್ನ ಮೊದಲಿಗೆ ವೀಕ್ಷಣೆ ಮಾಡಿದವರು ಯಾರು? ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ, ಈ ಕ್ವಶನ್ ತುಂಬಾನೇ ಕೇಳಿದ್ದಾರೆ. 1665ರಲ್ಲಿ ರಾಬರ್ಟ್ ಹುಕ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ. ಈ 1665ರಲ್ಲಿ ರಾಬರ್ಟ್ ಹುಕ್ ಅಂತಕ್ಕಂಥ ವಿಜ್ಞಾನಿ ಜೀವಕೋಶಗಳನ್ನ ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆಯನ್ನ ಮಾಡ್ತಾರೆ. ಸೊ ಕ್ವಶನ್ಸ್ ಕೂಡ ಜೀವಕೋಶ ಕಂಡುಹಿಡಿದವರು ಅಂತ ಕೇಳಿದ್ರು ಕೂಡ ಇದನ್ನೇ ಬರಿಬೇಕು, ರಾಬರ್ಟ್ ಹುಕ್ ಅಂತ.
ಬಹುಕೋಶೀಯ ಜೀವಿಗಳು ಅಂದ್ರೆ ಏನು? ಒಂದಕ್ಕಿಂತ ಹೆಚ್ಚು ಜೀವಕೋಶದಿಂದ ರಚನೆಯಾಗಿರುವ ಜೀವಿಗಳನ್ನ ಬಹುಕೋಶೀಯ ಜೀವಿಗಳು ಅಂತ ಕರಿತೀವಿ. ಹೆಸರೇ ಬಹು ಅಂದ್ರೆ ಅನೇಕ, ಸೊ ಕೋಶಿ ಅಂದ್ರೆ ಹೆಚ್ಚು ಅನೇಕ ಕೋಶೀಯ ಜೀವಿಗಳು ಆಗಿರ್ತವ. ಅನೇಕ ಕೋಶಿಯಿಂದ ರಚನೆಯಾಗಿರ್ತಕ್ಕಂಥ ಜೀವಿಗಳೇ ಬಹುಕೋಶೀಯ ಜೀವಿಗಳು ಅಂತ ಕರಿಬಹುದು. ಏಕಕೋಶೀಯ ಜೀವಿಗಳಂದ್ರೇನು? ಒಂದೇ ಜೀವಕೋಶದಿಂದಾದ ಜೀವಿಗಳು. ಏಕಂದ್ರೆ ಒಂದೇ, ಸೊ ಅಲ್ಲಿ ಒಂದೇ ಏಕಕೋಶ ಇರ್ತದ. ಸೊ ಒಂದೇ ಜೀವಕೋಶ ಇತ್ತಂದ್ರೆ ಅದನ್ನು ಏಕಕೋಶೀಯ ಜೀವಿ. ಒಂದಕ್ಕಿಂತ ಹೆಚ್ಚು ಕೋಶಗಳಿತ್ತಂದ್ರೆ ಅದು ಬಹುಕೋಶೀಯ ಜೀವಿ. 1 ಬಿಲಿಯನ್ ಎಂದರೆ ಎಷ್ಟು ಅಂತ ಕೇಳಿದರೆ 1000 ಮಿಲಿಯನ್ ಅಂತ ಅರ್ಥ. ಸೊ 1 ಬಿಲಿಯನ್ದಲ್ಲಿ ಎಷ್ಟಿರ್ತದಪ್ಪ? 1000 ಮಿಲಿಯನ್ಗಳು ಇರ್ತಾವ. 1 ಟ್ರಿಲಿಯನ್ ಎಂದರೆ ಎಷ್ಟು? ಸೊ 1 ಟ್ರಿಲಿಯನ್ ಅಂದ್ರೆ ಎಷ್ಟಿರ್ತದ? 1000 ಬಿಲಿಯನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಅಮೀಬಾ ಯಾವ ಪ್ರಕಾರದ ಜೀವಿ ಕೇಳಿದ್ದಾರೆ? ಅಮೀಬಾ ಏಕ ಪ್ರಕಾರದ ಜೀವಿ, ವೆರಿ ಇಂಪಾರ್ಟೆಂಟ್. ಇದನ್ನು ನೀವು 7ನೇ ತರಗತಿಯಿಂದ ಕೇಳ್ಕೊತಾನೆ ಬಂದಿದ್ದೀರಿ. ಅಮೀಬಾ ಅಂತಕ್ಕಂಥದ್ದು ಒಂದು ಏಕಕೋಶೀಯ ಜೀವಿಗೆ ಒಂದು ಉದಾಹರಣೆಯಾಗಿದೆ. ಅದು ಮಿಥ್ಯಾಪಾದಗಳನ್ನು ಒಳಗೊಂಡಿರ್ತದ, ಅದು ಒಂದು ನೆನಪಿಟ್ಕೊಳ್ಬೇಕು, ಮಿಥ್ಯಾಪಾದಗಳು ಅಂತ. ಓಕೆ, ಏಕಕೋಶ ಜೀವಿಗಳಲ್ಲಿ ಏನಿರ್ತದ? ಮಿಥ್ಯಾಪಾದಗಳಿರ್ತವೆ. ಈ ಮಿಥ್ಯಾಪಾದದ ಸಹಾಯದಿಂದನೇ ಅವುಗಳು ಚಲನೆ, ಆಹಾರ ವಿಸರ್ಜನೆಗಳನ್ನ, ಕೆಲಸಗಳನ್ನ ಏನ್ ಮಾಡ್ತಾವಪ್ಪ ಅಂತಂದ್ರ ಮಾಡ್ತಾವ. ಈ ವರ್ಡ್ ಸ್ವಲ್ಪ ಇಂಪಾರ್ಟೆಂಟ್. ಮನುಷ್ಯರಲ್ಲಿ ಕಂಡು ಬರ್ತಕ್ಕಂಥ WBC ಯಾವ ಜೀವಕೋಶಕ್ಕೆ ಉದಾಹರಣೆಯಾಗಿದೆ? WBC ಅಂತಂದ್ರೆ ಏನಪ್ಪಾ ಅಂದ್ರೆ ವೈಟ್ ಬ್ಲಡ್ ಸೆಲ್ಸ್ ಅಂತ ಕರಿತೀವಿ. ಕನ್ನಡದಲ್ಲಿ ನಾವು ಅದನ್ನ ಏನಂತ ಕರಿತೀವಿ? ಬಿಳಿ ರಕ್ತ ಕಣಗಳು ಅಂತ ಕರಿತೀವಿ. ಈ ಮನುಷ್ಯನಲ್ಲಿ ಕಂಡು ಬರ್ತಕ್ಕಂಥ ಬಿಳಿ ರಕ್ತ ಕಣಗಳು ಸಹಿತ ಏಕಕೋಶ ಜೀವಿಗಳಿಗೆ, ಏಕ ಜೀವಕೋಶಗಳಿಗೆ ಉದಾಹರಣೆ ಆಗಿದ್ದಾವೆ. ಸ್ವತಂತ್ರ ಅಸ್ತಿತ್ವ ಹೊಂದಿರುವ ಪರಿಪೂರ್ಣ ಜೀವಿ ಯಾವುದು? ಅಮೀಬಾ. ಇದು ಸ್ವಲ್ಪ ನೆನಪಿಟ್ಕೊಳ್ಬೇಕು ಈ ಕ್ವಶನ್, ಯಾಕಂದ್ರ ಸ್ವತಂತ್ರ ಅಸ್ತಿತ್ವವನ್ನು ಹೊಂದಿರತಕ್ಕಂಥ ಪರಿಪೂರ್ಣ ಜೀವಿ ಅಂತ ಅಮೀಬಾಗೆ ಕರೀತಾರೆ. ಬ್ಯಾಕ್ಟೀರಿಯಾ ಜೀವಕೋಶದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. 0.1 ರಿಂದ 0.5 ಮೈಕ್ರೋಮೀಟರ್ ಅಂತಕ್ಕಂಥದ್ದು ಈ ಬ್ಯಾಕ್ಟೀರಿಯಾಗಳು ಒಳಗೊಂಡಿರುವ ಜೀವಕೋಶದ ಅಳತೆಗಳೇ ಆಗಿದ್ದಾವೆ. ಉಷ್ಟ್ರಪಕ್ಷಿಯ ಮೊಟ್ಟೆಯ ಅಳತೆ ಎಷ್ಟು? 170 mm into 130 mm ಅಂತಕ್ಕಂಥದ್ದು ಉಷ್ಟ್ರಪಕ್ಷಿಯ ಮೊಟ್ಟೆಯ ಅಳತೆ ಆಗಿದೆ. ಜೀವಿಯ ರಚನಾತ್ಮಕ ಮೂಲ ಘಟಕ ಯಾವುದು? ಜೀವಕೋಶ. ಇದು ಸ್ವಲ್ಪ ಇಂಪಾರ್ಟೆಂಟ್ ಇದೆ, ಯಾಕೆಂದ್ರೆ ಈ ಸಾಲುಗಳನ್ನು ನಾವು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಬೇಕು. ಜೀವಿಯ ರಚನಾತ್ಮಕವಾದ ಮೂಲ ಘಟಕ ಜೀವಕೋಶ. ಕೋಶ ಕೇಂದ್ರ ಅಂದ್ರೆ ಏನು? ಕೇಂದ್ರ ಭಾಗದಲ್ಲಿರುವ ದಟ್ಟವಾದ ದುಂಡನೆಯ ರಚನೆಗೆ ಏನಂತ ಕರಿತೀವಿ? ಕೋಶ ಕೇಂದ್ರ ಅಂತ ಕರಿತೀವಿ. ಸೊ ಇದು ಜೀವಕೋಶ ಇತ್ತಂದ್ರ ಸೊ ಮಿಡಲ್ ಅಲ್ಲೇನೆ ಏನಿರ್ತದಪ್ಪ ಅಂದ್ರೆ ಕೋಶ ಕೇಂದ್ರ ಅಂತಕ್ಕಂಥದ್ದು ಇರ್ತದ. ಕೋಶ ದ್ರವ್ಯ ಅಂದರೆ ಏನು ಅಂತ ಕೇಳಿದ್ದಾರೆ. ಕೋಶ ಕೇಂದ್ರ ಮತ್ತು ಕೋಶ ಪೊರೆಯ ನಡುವಿನ ಲೊಳೆಯಂತ ವಸ್ತು. ಇದು ಜೀವಕೋಶ ಇದೆ ಅಂತ ತಿಳ್ಕೊಡ್ರಿ. ಇದು ಕೋಶ ಕೇಂದ್ರ. ಈ ಕೋಶ ಕೇಂದ್ರದ ಸುತ್ತಲೂ ಕೂಡ ಏನಿರ್ತದಪ್ಪ ಅಂದ್ರೆ ಲೊಳೆ ಲೊಳೆ ಆಕಾರತಕ್ಕಂಥ ವಸ್ತು ಇರ್ತದ, ಅದೇ ಕೋಶ ದ್ರವ್ಯ ಆಗಿರ್ತದ. ಕೋಶ ಭಿತ್ತಿ ಅಂದ್ರೆ ಏನು? ಇದು ಸಸ್ಯಗಳ ಜೀವಕೋಶಗಳಲ್ಲಿ ಕೋಶ ಪೊರೆಯ ಜೊತೆಗೆ ಮಂದವಾದ ಕಂಡು ಬರ್ತಕ್ಕಂಥ ಹೊರಪದರು. ಸೊ ನೆನಪಿಟ್ಕೊಡ್ರಿ, ಇದು ಕೋಶ ಭಿತ್ತಿ ಕಂಡು ಬರ್ತಕ್ಕಂಥದ್ದು ಕೇವಲ ಸಸ್ಯ ಜೀವಕೋಶಗಳಲ್ಲಿ ಮಾತ್ರ. ಇದು ಲಾಸ್ಟ್ ಅಲ್ಲಿ ಕಡೆಯಲ್ಲಿರ್ತಕ್ಕಂಥ ಒಂದು ದಟ್ಟದಾದ ಪದರೆ ಕೋಶ ಭಿತ್ತಿ ಅಂತ ಕರೀತಾರೆ. ಜೀವಕೋಶದ ಬಹುಮುಖ್ಯವಾದ ಘಟಕ ಯಾವುದು? ಕೋಶ ಕೇಂದ್ರ.
ಸೊ ಕೋಶ ಕೇಂದ್ರ ಇತ್ತಂದ್ರೆ ಅದು ಜೀವಕೋಶ ಅಲ್ಲೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತದ. ಸೊ ಅದನ್ನ ಕೋಶ ಕೇಂದ್ರವನ್ನ ಜೀವಕೋಶದ ಬಹುಮುಖ್ಯ ಘಟಕ ಅಂತ ಕರಿತೀವಿ. ಜೀವಕೋಶದ ಮಧ್ಯಭಾಗದಲ್ಲಿರುವ ಗೋಳಾಕಾರದ ಕಣದಂಗ ಯಾವುದು? ಅದುವೇ ಕೋಶ ಕೇಂದ್ರ. ಕೋಶ ಕೇಂದ್ರವನ್ನ ಕೋಶ ದ್ರವ್ಯದಿಂದ ಪ್ರತ್ಯೇಕಿಸುವುದು ಯಾವುದು ಅಂತ ಕೇಳಿದ್ದಾರೆ. ಕೋಶ ಕೇಂದ್ರ ಪೊರೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಕಿರುಕೋಶ ಕೇಂದ್ರ ಅಂದ್ರೆ ಏನು ಕೇಳಿದ್ದಾರೆ? ಉನ್ನತ ವರ್ಧನ ಸಾಮರ್ಥ್ಯವುಳ್ಳ ಸೂಕ್ಷ್ಮದರ್ಶಕದಿಂದ ನೋಡಬಹುದಾದ ಕೋಶ ಕೇಂದ್ರದ ಒಳಗಿರುವ ಗೋಳಾಕಾರದ ರಚನೆಗೆ ಕಿರುಕೋಶ ದ್ರವ್ಯ, ಕಿರುಕೋಶ ಕೇಂದ್ರ ಅಂತ ಏನ್ ಮಾಡ್ತಾರೆ, ಕರೀತಾರೆ. ಸೊ ಇಷ್ಟು ವಿದ್ಯಾರ್ಥಿಗಳ ಇವತ್ತು ಜೀವಕೋಶ ರಚನೆ ಮತ್ತು ಕಾರ್ಯಗಳು ಭಾಗದಲ್ಲಿ NMMS ಪರೀಕ್ಷೆಗೆ ಯೂಸ್ ಆಗ್ತಕ್ಕಂಥ ಎಲ್ಲ ಕಾಂಪಿಟೇಷನ್ಸ್ ಎಕ್ಸಾಮ್ಗಳಿಗೆ ಯೂಸ್ ಆಗ್ತಕ್ಕಂಥ ಒಂದು 20 ಕ್ವಶನ್ಸ್ಗಳನ್ನ ಇವತ್ತು ಪೋಸ್ಟನ್ನು ಮಾಡಿದ್ದೀವಿ. ತುಂಬ ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋ ಇತ್ತು. ಸೊ ಕ್ವಶನ್ಸ್ಗಳು ತುಂಬಾನೇ ಬರ್ತವೆ, ಯಾಕಂದ್ರೆ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ತುಂಬ ಚೆನ್ನಾಗಿನೇ ನಾವು ಏನು ಮಾಡಿದ್ದೀವಿ, ಸೆಟ್ ಮಾಡಿದ್ದೀವಿ. ಸೊ ಹೋಪ್ ನಿಮ್ಮೆಲ್ಲ ಸ್ಟಡಿಗೆ ಇವುಗಳು ಯೂಸ್ ಆಗ್ತಾವ ಅಂತ ತಿಳ್ಕೊತಾ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಇವುಗಳನ್ನು ಶೇರ್ ಮಾಡಲು ಮರೆಯದಿರಿ. ನಿಮ್ಮ ಲೈಕ್, ನಿಮ್ಮ ಶೇರ್ ಅದುವೇ ನಮಗೆ ಒಂದು ಮೋಟಿವೇಶನ್ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸದಾಗಿರ್ತಕ್ಕಂಥ.